ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆಗೆ ಒಂದು ಪ್ಲ್ಯಾನ್ ಹಾಕೊಂಡಿದ್ದೀನಿ. ಏನಂದರೆ, ನಾವು ಪ್ರತಿ ಆಷಾಢ ಟೈಮಲ್ಲೂ ಹಳೂರು ಮಾರಮ್ಮ ಅಂತಿದೆ. ಹಾಸನ್ಗೂ ಮತ್ತು ಹೊಳೆನರಸೀಪುರಕ್ಕೂ ಮಧ್ಯೆ ಒಂದು ಹಳೂರು ಮಾರಮ್ಮ ಅಂತ ಅಂದ್ಬಿಟ್ಟು ಒಂದು ದೇವಸ್ಥಾನ ಇದೆ. ಅದು ಹಂಗ್ರಳ್ಳಿ ಹತ್ರ ಬರುತ್ತೆ. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಕೋಳಿ ಒಪ್ಪಿಸ್ಕೊಂಡು ಬರ್ತಾ ಇದ್ವಿ. ಈ ಸರಿ ಕೋಳಿ ಒಪ್ಸಲ್ಲ, ತೀರ್ಥ ತೊಗೊಂಬರ್ತೀವಿ. ತೀರ್ಥ ತೊಗೊಂಬಂದು ಇಲ್ಲೇ ಹಿಂದುಗಡೆ ಇದ್ದಾರೆ, ಅವ್ರ ಕೈಲಿ ಕೊಟ್ಟರೆ ತೀರ್ಥನ ಕೋಳಿಗೆ ಹಾಕಿ ಅವ್ರು ಒಪ್ಪಿಸ್ಕೊಡ್ತಾರೆ. ಅದನ್ನ ಮಾಡ್ಕೊಂಡ್ ಬರಬೇಕು. ನಾಳೆ ಬೆಳಗ್ಗೆನೇ ಹೊರಡಬೇಕು. ಸಾಲದಕ್ಕೆ ಬೆಳಗಿನ ಟ್ರೈನ್, ಫಸ್ಟ್ ಟ್ರೈನ್ಗೆ ಹೊರಡೋಣ ಅಂತ ಮಕ್ಳಿಗೆ ಹೇಳಿದ್ದೀನಿ. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಎದ್ದೇಳಲ್ಲ, ಬೇಗ ಎದ್ದೇಳಲ್ಲ ಮಕ್ಕಳು. ಈಗಲೇ ಹೇಳಿದ್ದೀನಿ ಬೆಳಗ್ಗೆನೇ ಎದ್ದೇಳಬೇಕು, ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ನನ್ನ ದೊಡ್ಡ ಮಗಳಿಗೆ. ವಾಷಿಂಗ್ ಮಿಷನ್ ಬಟ್ಟೆ ಹಾಕ್ಬಿಟ್ಟು ಬಂದಿದ್ದೀನಿ. ಮಳೆ ಬೇರೆ ಜಾಸ್ತಿ ಇದೆ, ರೈನ್ ಕೋಟ್ ಎತ್ಕೊಳ್ಳಿ ಅಂತ ಹೇಳಿದ್ದೀನಿ. ನೋಡೋಣ, ನಾಳೆ ಹೋಗ್ಬೇಕು, ಪ್ಲ್ಯಾನ್ ಇದೆ, ಏನಾಗುತ್ತೆ ಅಂತ ನೋಡೋಣ. ಒಟ್ಟಿನ ನಾಳೆ ಹೋಗಲೇಬೇಕು. ಮೊದಲನೇ ವಾರ, ಈಗ ಆಷಾಢ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಮೊನ್ನೆಯಿಂದ ಮೊದಲನೇ ಆಷಾಢನೇ ಹೋಗಿ ಬಂದ್ಬಿಟ್ರೆ ಒಳ್ಳೇದು ಅಂತ. ಯಾವಾಗ ಹೋಗ್ಬೇಕು ಅನ್ಸುತ್ತೋ ಅವಾಗ ಹೋಗ್ಬಿಡ್ಬೇಕು. ಮುಂದಿನ ವಾರ ಮುಂದಿನ ವಾರ ಅಂದರೆ ಅದು ಆಗೋದೇ ಇಲ್ಲ. ನಾನು ಹೋದ ವರ್ಷ ಹೋಗಿರ್ಲಿಲ್ಲ, ಆಚೆ ವರ್ಷ ಹೋಗಿದ್ದೆ. ಹೋದ ವರ್ಷ ಮಕ್ಳನ್ನ ಮಾತ್ರ ಕಳಿಸಿ ಪೂಜೆ ಮಾಡಿಸಿಸ್ಕೊಂಡು ತೀರ್ಥ ತರಿಸಿದ್ದೆ. ನಾನು ಹೋಗೋಕ್ಕಾಗಿಲ್ಲ, ಕ್ಲೋಸ್ ಮಾಡ್ಕೊಂಡು ಹೋಗೋದು ಹಿಂಸೆ ಅಂತ ಅಂದ್ಬಿಟ್ಟು ನಾನು ಹೋಗೋಕ್ಕಾಗಿಲ್ಲ. ಮಕ್ಳನ್ನ ಮಾತ್ರ ಕಳಿಸಿದ್ದೆ, 3 ಜನನೇ ಹೋಗಿದ್ರು. ಈ ಸರಿ ನಾನು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆನೇ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಮೊದಲನೇ ಟ್ರೈನ್, ಫಸ್ಟ್ ಟ್ರೈನ್ಗೆ ಹೋಗ್ಬಿಟ್ರೆ ನಿಧಾನಕ್ಕೆ ಬರ್ಬೋದು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ. ಎದ್ದೇಳ್ಬೇಕು ಮಕ್ಕಳು, ಅದೇ ಮೇಯ್ನು. ಎದ್ದೇಳಲ್ಲ, ಸ್ನಾನ ಮಾಡಲ್ಲ, ಅದೇ ಹಿಂಸೆ. ಬೇಗ ಎದ್ದು ರೆಡಿ ಆಗಲ್ಲ. ಏನು ಮಾಡ್ತಾರಂತ ನೋಡೋಣ. ಓಕೆ ಫ್ರೆಂಡ್ಸ್, ನೋಡೋಣ, ಮನೆಗೆ ಹೋಗ್ಬಿಟ್ಟು ಹೇಳ್ತೀನಿ ಮತ್ತೆ. ಇವತ್ತೆಲ್ಲ ರೆಡಿ ಮಾಡ್ಕೋಬೇಕು. ನಾಳೆ ಬೆಳಗ್ಗೆ ಎದ್ದೆದ್ದು ಸ್ನಾನ ಮಾಡಿಕೊಂಡು ಕಾಫಿ ಗಿಫಿ ಕೊಡಿಸ್ಬಿಟ್ಟು ಮಕ್ಕಳಿಗೆ ಹಾಲು ಕಾಫಿನ ಕೊಡಿಸ್ಬಿಟ್ಟು ಕಳಿಸ್ತಾರೆ. ಬೆಳಗ್ಗೆ ಟ್ರೈನ್ಗೆ ಕರ್ಕೊಂಡು ಹೋಗ್ತೀನಿ. ಹಾಲು ಕುಡಿತಾರೋ ಕಾಫಿ ಕುಡಿತಾರೋ ಗೊತ್ತಿಲ್ಲ. ತಿಂಡಿ ಮಾಡ್ಕೊಡಲ್ಲ, ಹೋಟೆಲಲ್ಲೇ ಎಲ್ಲ ತಿನ್ಕೊಂಡು ಕಡೆ ಬರೋದು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಹೋದ್ಮೇಲೆ ನೋಡಬೇಕು. ಮನೆಗೆ ಹೋದ್ಮೇಲೆ ಮಕ್ಳಿಗೆ ಹೇಳಬೇಕು, ಅಟ್ಲೀಸ್ಟ್ 5:30ಗೆಲ್ಲ ಫುಲ್ಲು ರೆಡಿ ಆದರೆ ನಾವು ಟ್ರೈನ್ ಹೊರಡೋಕೆ ಸರಿ ಹೋಗುತ್ತೆ. ನಾವು ವೆಹಿಕಲ್ ಮಾಡ್ಕೊಂಡು ಹೋಗೋ ತನಕನೇ ಲೇಟ್ ಆಗ್ಬಿಡುತ್ತೆ. ಆಟೋ ಗೀಟೋ ಸಿಗುತ್ತೋ ಇಲ್ಲ ಅಂತಂದರೆ ಓಲಾ ಬುಕ್ ಮಾಡಿಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಾಗತ್ತೆ. ಬಸ್ಸು ಅಂದರೆ ಹಿಂಸೆ ನಮ್ಮ ಮಕ್ಕಳಿಗೆ. ಬಸ್ಸು ಅಂದರೆ ಒದ್ದಾಡ್ತಾರೆ, ಟ್ರೈನ್ ಅಂದರೆ ಖುಷಿಯಾಗಿ ಬರ್ತಾರೆ. ನೋಡೋಣ, ಟ್ರೈನಲ್ಲಿ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಟ್ರೈನಲ್ಲಿ ಹೋಗೋಣ. ಮಳೆ ಟೈಮ್ ಇದು. ಈಗಂತೂ ಮಳೆ ಯಾವ ಟೈಮಲ್ಲಿ ಬರುತ್ತೋ ಯಾವ ಟೈಮಲ್ಲಿ ಬರೋಲ್ಲೋ ಗೊತ್ತೇ ಆಗಲ್ಲ. ಬಿಸಿಲಿದ್ದಂಗೆ ಮಳೆ ಶುರು ಆಗ್ಬಿಡುತ್ತೆ. ಆಷಾಢ ಅಲ್ವಾ, ಟೈಮಿಂಗ್ಸ್ ಇಲ್ಲ ಮಳೆ ಯಾವ ಟೈಮಿಗೆ ಬರುತ್ತೆ ಅಂತ. ಹಾಗಾಗಿ ಏನಾಗುತ್ತೋ ಗೊತ್ತಿಲ್ಲ. ಮಳೆ ಬೇರೆ ಇರೋದ್ರಿಂದ ಮಕ್ಳು ಗಡಿ ಮಾಡಿಸ್ಕೊಂಡು ಕರ್ಕೊಂಡೋಗಿ ವಾಪಸ್ ಬರೋ ತನಕ ಸಾಕಾಗ್ಬಿಡುತ್ತೆ. ಮಳೆ ಇರಬಾರ್ದು, ಎಲ್ಲಾರು ಹೋದಾಗ ಮಳೆ ಇದ್ದಾಗ ಹಿಂಸೆ, ಎಲ್ಲಿ ನಿಲ್ಲೋದು ಮಾಡೋದೆಲ್ಲ ಹಿಂಸೆ. ಮಳೆ ಇಲ್ದಿದ್ರೆ ಚೆನ್ನಾಗಿರೋದು. ಅಂದ್ರೆ ಆಷಾಢದಲ್ಲಿ ಮಳೆನೇ ಅಲ್ವಾ, ನಾವು ಆಷಾಢದಲ್ಲೇ ಹೋಗೋದು ದೇವಸ್ಥಾನಕ್ಕೆ. ನೋಡೋಣ, ಅಲ್ಲೇ ಒಪ್ಪಿಸ್ಕೊಂಡ್ ಬರ್ತಾ ಇದ್ವಿ ಕೋಳಿನ ಪ್ರತಿ ಸರಿನೂ. ಅಲ್ಲಿಂದ ನಾವಿಲ್ಲಿಗೆ ಬರೋ ತನಕ ಒಂದೊಂದ್ಸರಿ ಸ್ಮೆಲ್ ಬಂದ್ಬಿಟ್ರೆ ಅದು ವೇಸ್ಟ್. ಅದು ಒಂದೊಂದ್ಸರಿ ಕೋಳಿನ ತಗೊಂಡೋಗ್ಬೇಕಾದ್ರೆ ಸತ್ತೋಗ್ಬಿಡುತ್ತೆ. ಹಾಗಾಗಿ ಅಲ್ಲಿ ಒಪ್ಸಕ್ ಹೋಗಲ್ಲ. ನಾವೇನ್ ಮಾಡ್ತೀವಿ ಅಂದ್ರೆ ಈಗ ತೀರ್ಥ ತರಿಸ್ಕೊಂಡು ಬೆಟರ್, ಅದು ಬೆಸ್ಟ್ ಐಡಿಯಾ ಅಂದ್ರೆ ತೀರ್ಥ ತಗೊಂಬಂದ್ಬಿಟ್ರೆ ಆರಾಮಾಗಿ ಇಲ್ಲಿ ತಗೊಂಬಂದು ಅಂಗಡಿಗಳಿಗೆ ಕೊಟ್ರೆ, ಕೋಳಿ ಅಂಗಡಿಗಳಿಗೆ ಕೊಟ್ರೆ ಅವರೇ ಅದನ್ನೆಲ್ಲ ತೀರ್ಥ ಎಲ್ಲ ಹಾಕಿ ಅದನ್ನ ಕುಡಿಸಿ ಅದನ್ನ ಕಟ್ ಮಾಡಿ ಕೊಡ್ತಾರೆ. ಅದು ಬೆಸ್ಟ್ ಆಪ್ಷನ್. ಈಗ ಹೇಳಿದ್ರು, ನೀವು ತೀರ್ಥ ತಗೊಂಬನ್ನಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಹಂಗಾಗಿ ಹೋದ ವರ್ಷದಿಂದ ತೀರ್ಥ ತಗೊಂಡೆ ಮಾಡ್ತಾರೆ. ಇನ್ನೇನ್ ಮಾಡೋಕ್ಕಾಗತ್ತೆ, ಇಲ್ಲಿಂದ ಕೋಳಿ ತಗೊಂಡೋಗಕ್ಕಾಗಲ್ಲ. ಮತ್ತೆ ಅಲ್ಲೂ ಕೋಳಿ ಇಟ್ಕೊಂಡು ಹೋಗಕ್ಕೆ ಅಲ್ಲಿ ಎಲ್ಲೆಲ್ಲಿ ಸಿಗುತ್ತೆ, ಒಂದೊಂದ್ಸರಿ ಸಿಗಲ್ಲ. ಅಲ್ಲಿ ಆ ಸರೌಂಡಿಂಗಲ್ಲಿ ಏನಾಗುತ್ತೆ, ಒಂದೊಂದ್ಸರಿ ಖಾಲಿ ಆಗ್ಬಿಡುತ್ತೆ. ನಡ್ಕೊಂಡು ಅಷ್ಟು ದೂರ ಹೋಗೋಕ್ಕಾಗಲ್ಲ, ವೆಹಿಕಲ್ ತಗೊಂಡು ಹೋಗೋಕ್ಕಾಗಲ್ಲ. ನಮ್ಮ ಹತ್ರ ಇರೋದೇ ಟೂ ವೀಲರ್ ಒಂದೇ ಇರೋದು. ಹಾಗಾಗಿ ಹಿಂಸೆ. ಕಟ್ ಮಾಡಿಸ್ಕೊಂಡು ಅಲ್ಲಿಂದ ತಗೊಂಬಂದ್ರೆ ಎಲ್ಲ ಸ್ಮೆಲ್ ಬಂದ್ಬಿಡುತ್ತೆ. ಪ್ಯಾಕಿಂಗ್ ಇರುತ್ತಲ್ಲ, ಕವರಲ್ಲಿ ಹಾಕಿರ್ತೀವಲ್ವಾ, ಗಾಳಿ ಆಡಲ್ಲ, ಎಲ್ಲ ಸ್ಮೆಲ್ ಬಂದಿರುತ್ತೆ ಅನ್ನೋ ಉದ್ದೇಶಕ್ಕೆ ತೀರ್ಥ ತಗೊಂಬಂದು ಇಲ್ಲೇನೆ ಕೋಳಿ ಒಪ್ಪಿಸ್ಕೊಂಡು ಪೂಜೆ ಮಾಡ್ಬಿಟ್ಟು ಊಟ ಮಾಡೋದು. ಇನ್ನೇನು ಮಾಡೋಕ್ಕಾಗತ್ತೆ, ಹಾಗೆ ಮಾಡಬೇಕು. ನಾಳೆ ನಾನು ಬೇಗ ಎದ್ದೇಳಬೇಕು. ಇವತ್ತು ಮಾಮೂಲಿ ಟೈಮ್ಗೆ ಹೋಗ್ತೀನಿ. ಹೋಗ್ಬಿಟ್ಟು ಏನೋ ಬೆಳಗ್ಗೆಗೆಲ್ಲ ರೆಡಿ ಮಾಡ್ಕೊಂಡು ಸಿಗ್ತೀನಿ ನಿಮಗೆ, ನೈಟ್ ಸಿಗ್ತೀನಿ. ಮನೆಗೆ ಹೋಗ್ಬಿಟ್ಟು ಮಕ್ಕಳು ಕೇಳಿ ಹೇಳೋದು. ಮಕ್ಕಳಂತೂ ಖುಷಿ, ಅವಕ್ಕೂ ಪಾಪ ಎಲ್ಲೂ ಕರ್ಕೊಂಡು ಹೋಗಲ್ಲ ನಾನು. ನನ್ನ ಕೆಲಸಗಳೇ ಆಗುತ್ತೆ. ಸಿಗೋದೊಂದು ಭಾನುವಾರ ಮನೇಲೇ ಇರ್ತೀವಿ. ಭಾನುವಾರನೂ ಎಲ್ಲೂ ಹೋಗ್ತಾ ಇಲ್ಲ. ಆ ವಾರ ಎಲ್ಲ ಬರೀ ಮನೆ ಕ್ಲೀನಿಂಗೇ ಆಗ್ಬಿಡುತ್ತೆ, ಎಲ್ಲೂ ಹೋಗೋಕ್ಕಾಗಲ್ಲ. ಟೈಮ್ ಸಿಗ್ತಾ ಇಲ್ಲ ನನಗೆ, ಮೇಯ್ನ್ ಟೈಮ್ ಇಲ್ಲ. ಹಾಗಾಗಿ ಹಿಂಸೆ, ಯಾವ ಫಂಕ್ಷನ್ಗಳಿಗೂ ಅಟೆಂಡ್ ಮಾಡ್ತಾ ಇಲ್ಲ. ಬೇಜಾರಾಗುತ್ತೆ. ಕೆಲವೆಲ್ಲ ಫಂಕ್ಷನ್ಗಳು ನಮ್ಮನ್ನು ಕರೆದಿದ್ದಾರೆ, ಹೋಗೋಕ್ಕಾಗಿಲ್ಲ. ಏನು ಮಾಡೋಕ್ಕಾಗತ್ತೆ, ನಮ್ಮದು ವ್ಯವಹಾರಗಳಿರುತ್ತಲ್ಲ, ಈಗೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿರೋದು, ಬಿಟ್ಟು ಹೋಗೋಕ್ಕಾಗಲ್ಲ. ಇಲ್ಲ ಬೇರೆಯವ್ರಿಗೆ ವಹಿಸಿ ಹೋಗೋಂಥ ಕೆಲಸ ಅಲ್ಲ. ಹಾಗಾಗಿ ಎಲ್ಲೂ ಹೋಗೋಕ್ಕೆ ಬರೋಕ್ಕೆ ಆಗ್ತಾ ಇಲ್ಲ. ಮುಂದಕ್ಕೆ ನೋಡೋಣ. ಈಗ ಸದ್ಯದ ಪರಿಸ್ಥಿತಿನಲ್ಲಿ ಬ್ಯುಸಿ, ಈ ಸಂಡೇ ಒಟ್ಟಿನಲ್ಲಿ ಬ್ಯುಸಿ ಫ್ರೀ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟೊತ್ತಿಗೆ ಗುಡುಗು ಶುರು ಆಗ್ಬಿಟ್ಟಿದೆ ಮೈಸೂರಲ್ಲಿ. ಗುಡುಗು ಸಹಿತ ಮಳೆ. ಸ್ವಲ್ಪ ಗುಡುಗಿದೆ, ಈಗ ಗುಡುಗ್ತಾ ಇತ್ತು. ಮಳೆ ಅಂತೂ ಬಿಡ್ತಾ ಇಲ್ಲ, ಸೋನೆ ಮಳೆ. ಏನು ಮಾಡೋದು, ನಾಳೆ ಹಿಂಗಾಗ್ಬಿಟ್ರೆ ಏನು ಮಾಡೋದು ಅಂತ ಟೆನ್ಷನ್ ಆಗ್ತಾ ಇದೆ. ಇವಾಗಂತೂ ಓವರ್ ಗ್ಯಾಸ್ಟ್ರಿಕ್ ಆಗಿ ಕಾಫಿ ಟೀನೂ ಬಿಟ್ಬಿಟ್ಟಿದ್ದೀನಿ. ಈಗ ಮಳೆ ಟೈಮ್ ಬೇರೆ, ಕಾಫಿ ಟೀ ಕುಡಿದಿದ್ರೆ ಒಂಥರ ತಲೆಯೆಲ್ಲ ಒಂಥರ ನೋವು ಬಂದ್ಬಿಡುತ್ತೆ. ಅದು ಅಭ್ಯಾಸ ಅಲ್ವಾ, ತಕ್ಷಣಕ್ಕೆ ಬಿಡೋಕ್ಕೂ ಆಗಲ್ಲ. ಏನು ಮಾಡೋದು, ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀನಿ. ಊಟ ಆಗಿದ ತಕ್ಷಣ, ತಿಂಡಿ ಆಗಿದ ತಕ್ಷಣ ಕುಡಿಬೋದಲ್ವಾ. ಖಾಲಿ ಹೊಟ್ಟೆಗೆ ಕುಡಿದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಅದೇ ಸ್ವಲ್ಪ ಊಟ ತಿಂಡಿ ಮಾಡಿ ಕುಡಿದ್ರೆ ಗ್ಯಾಸ್ಟ್ರಿಕ್ ಅಷ್ಟು ಎಫೆಕ್ಟ್ ಆಗಲ್ಲ.
ಅದಕ್ಕೋಸ್ಕರ ಬೆಳಗ್ಗೆ ತಿಂಡಿ ತಿಂದಮೇಲೆ ಒಂದು ಲೋಟ ಟೀ ತೊಗೊಂಡು ಕುಡಿದೆ. ಏನಂತ ಅನ್ನಿಸ್ಲಿಲ್ಲ, ಗ್ಯಾಸ್ಟ್ರಿಕ್ ಅಂತ ಅನ್ನಿಸ್ಲಿಲ್ಲ. ಈಗ ಊಟ ಮಾಡಿ ಒಂದು ಲೋಟ ಟೀ ತರಿಸ್ಕೋತೀನಿ. ಇನ್ನೇನು ಮಾಡೋದು, ಚಪಾತಿ ತೊಗೊಂಬಂದಿದ್ದೀನಿ, ಚಪಾತಿ ಮಾಡ್ಕೊಂಬಂದಿರೋದು ಬೆಳಗ್ಗೆ. ನನ್ನ ಮಗಳು ಚಪಾತಿ ಮಾಡಿಕೊಟ್ಟಿದ್ಲು ಮಕ್ಕಳಿಗೆ. ನಾನು ಒಂದು 5 ಚಪಾತಿ ತೊಗೊಂಬಂದೆ. ಬೆಳಗ್ಗೆ 2:30 ತಿಂದಿದ್ದೀನಿ, ಇವಾಗ 2:30 ಇಟ್ಕೊಂಡಿದ್ದೀನಿ. ಅದನ್ನು ತಿಂದು ಟೀ ಕುಡಿತೀನಿ. ನೋಡಿ, ಬೆಳಗ್ಗೆ ಕುಡ್ದಿದ್ದು ಟೀ ಲೋಟ ಇಲ್ಲೇ ಇದೆ, ಟೀ ಗ್ಲಾಸ್. ನನ್ನ ಮಗಳು ಅಂತೂ ಶುರು ಮಾಡ್ಬಿಟ್ರಲ್ಲ ಅಂತ ಬೈತಾ ಇತ್ತು. ಇನ್ನೇನು ಮಾಡೋದು, ಚಳಿ ಟೈಮು, ಚಳಿ ಈಗ ಕಾಲಿಡೋಕ್ಕಾಗಲ್ಲ. ಇದೆಲ್ಲ ಸ್ವಲ್ಪ ಟೈಲ್ಸ್ ಅಲ್ವಾ, ಕಾಲೆಲ್ಲ ನೋವು ಬಂದ್ಬಿಡುತ್ತೆ. ಸಖತ್ತು ಥಂಡಿ ಇದೆ ಈಗಲೇ. ಆಷಾಢ ಶುರುವಾಗಿ ಬರೀ 3 ದಿನ ಆಯ್ತು ಅಷ್ಟೇ. ಅವಾಗಲೇ ಇಷ್ಟೊಂದು ಚಳಿ ಮಳೆ ಶುರುವಾಗಿದೆ. ಇನ್ನು ಎಂಡಿಂಗ್ ತನಕ ಏನಾಗುತ್ತೋ ಗೊತ್ತಿಲ್ಲ. ಈಗಲೇ ತಡ್ಕೊಳಕ್ಕಾಗ್ತಿಲ್ಲ. ನಂಗಂತೂ ಚಳಿ ಅಂದ್ರೆ ಆಗಲ್ಲಪ್ಪ, ಏನು ಮಾಡೋದು. ಜರ್ಕಿನ್ ಹಾಕೊಳ್ಳೋದಷ್ಟೆ. ಜರ್ಕಿನ್ ಹಾಕೊಂಡು ಸಾಕ್ಸ್ ಹಾಕೊಳ್ಳೋದು, ಬೆಚ್ಚಗಿರೋದಷ್ಟೇ. ಇಲ್ಲಿ ಸ್ವಲ್ಪ ಗಾಳಿ ತುಂಬ ಜಾಸ್ತಿ ಬರುತ್ತೆ, ಹಾಗಾಗಿ ಸ್ವಲ್ಪ ಚಳಿ ಜಾಸ್ತಿ, ಥಂಡಿ ಜಾಸ್ತಿ ಇದೆ. ತಿಂದೆ ಇವಾಗ ಈ ಲೋಟನಲ್ಲಿಟ್ಟು, ಈ ಗ್ಲಾಸ್ನಲ್ಲಿಟ್ಟು, ಸಾರಿ, ಜಸ್ಟ್ ಇವಾಗ ಊಟ ಆಯಿತು, ಚಪಾತಿ ತಿಂದೆ. ಆದರೆ ಏನಪ್ಪ ಅಂದರೆ ಮನೆಯಲ್ಲಿ ಕುತ್ಕೊಂಡು ಊಟ ಮಾಡಿದಷ್ಟು ನೆಮ್ಮದಿ ಹೊರಗಡೆ ತಿಂದಷ್ಟು ಬರಲ್ಲ. ಹೊರಗಡೆ ತಿನ್ಬೇಕಾದ್ರೆ ಅದು ಆ ಫೀಲ್ ಇರಲ್ಲ. ಮನೆಯಲ್ಲಿ ಒಂಚೂರು ಕುತ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊಂಡು ಊಟ ಮಾಡಿದಷ್ಟು ತೃಪ್ತಿ, ಅದ್ರ ಖುಷಿನೇ ಬೇರೆ. ರಾತ್ರಿ ಟೈಮ್ ಅದಕ್ಕೋಸ್ಕರನೇ ಮನೆಗೆ ಹೋಗೋದು. ಮಕ್ಕಳು ಮಾಡಿಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಾರೆ, ಇಲ್ಲಿ ತಿನ್ನೋಕ್ಕಾಗಲ್ಲ. ಊಟ ಮಾಡೋಕೆ ಕುತ್ಕೊಂಡ್ರೆ ಯಾರು ಬರ್ತಾ ಇರ್ತಾರೆ, ಡಿಸ್ಟರ್ಬೆನ್ಸು, ನೆಮ್ಮದಿ ಅನ್ಸಲ್ಲ, ತೃಪ್ತಿ ಅನ್ಸಲ್ಲ. ಹಾಗಾಗಿ ಮನೆಗೆ ಹೋಗಿ ಒನ್ ಟೈಮ್ ಆದರೂ ಕುತ್ಕೊಂಡು ನೆಮ್ಮದಿಯಾಗಿ ಊಟ ಮಾಡಬೇಕು ಅನ್ನೋದು ನನ್ನ ಆಸೆ. ನಾನು ಊಟನ ತುಂಬ ಇಷ್ಟಪಡೋಳು ನಾನು. ಇವಾಗ ಊಟ ಆಗಿದೆ ಅಲ್ವಾ, ಒಂದು ಟೀ ಆರ್ಡ್ರ್ ಮಾಡ್ತೀನಿ. ಬೆಳಗ್ಗೆಯಿಂದ ಒಂದು ಕುಡ್ದಿದ್ದೆ, ಇವಾಗ ಒಂದು ಟೀ ಕುಡಿತೀನಿ. ಈಗ ಊಟ ಆಯ್ತಲ್ವಾ, ಹೊಟ್ಟೆ ತುಂಬಿದೆ. 2.5 ಚಪಾತಿ ಉಳಿಸಿದ್ದೆ, 2.5 ಚಪಾತಿ ತಿಂದೆ. ಇವಾಗ ಒಂದು ಲೋಟ ಟೀ ಕುಡಿದ್ರೆ ಒಂಥರ ಖುಷಿ ಅನಿಸುತ್ತೆ, ಏನೋ ಒಂಥರ ಮೈಂಡು ರೀಫ್ರೆಶ್ ಆಗುತ್ತೆ. ಅದಕ್ಕೋಸ್ಕರ ಕಾಫಿ ಟೀ ಕುಡಿಯೋದು, ಇನ್ನೇನೋ ಅಲ್ಲ. ಹೊರ್ಗಡೆ ಇದ್ದಾಗ ಸಾಮಾನ್ಯ ಎಲ್ರಿಗೂ ಹಂಗೇನೆ, ವರ್ಕಿಂಗ್ ವುಮೆನ್ಸ್ಗಳಿಗೆ ಆಗಲಿ ವರ್ಕಿಂಗ್ ಮೆನ್ಸ್ಗಳಿಗೆ ಆಗಲಿ, ಹೊರ್ಗಡೆ ಹೋಗಿ ಕೆಲಸ ಮಾಡೋರೆಲ್ರಿಗೂ ಕಾಫಿ ಟೀ ಇರಲೇಬೇಕು. ಕಾಫಿ ಅಥವಾ ಟೀ, ಟೀ ಜಾಸ್ತಿ ಕುಡಿತಾರೆ, ಕಾಫಿ ಕಮ್ಮಿ ಕುಡಿಯೋರು. ನಾನು ಮನೇಲಿ ಕಾಫಿ ಇಟ್ಕೋತೀನಿ, ಹೊರ್ಗಡೆ ಅಷ್ಟು ನನಗೆ ಇಷ್ಟ ಆಗಲ್ಲ ಕಾಫಿ ಅಂತ ಹೇಳಿ ಹೊರ್ಗಡೆ ಟೀನೇ ಕುಡಿಯೋದು. ಈಗ ಒಂದು ಟೀ ಆರ್ಡ್ರ್ ಮಾಡ್ತೀನಿ. ಟೀ ಬಂತು. ಟೀ ನನ್ನ ಫೇವ್ರೆಟ್ ಟೀ.
ನಾನು ಚಿಕ್ಕದ್ರಿಂದ ಕಾಫಿ ಟೀ ಕುಡ್ದು ಅಭ್ಯಾಸ ಆದವಳಲ್ಲ, ಮದುವೆ ಆದಮೇಲೆ ಕಾಫಿ ಟೀ ಕುಡಿಯೋದನ್ನ ಕಲ್ತಿದ್ದು, ಅದು ನಮ್ಮ ಅಕ್ಕಂದ್ರಿಂದ. ಮೊದಲೆಲ್ಲ ನಾನು ಕಾಫಿ ಟೀನ ಕುಡಿತಾನೆ ಇರಲಿಲ್ಲ. ಕಾಫಿ ಏನಾರು ಬಲವಂತ ಮಾಡಿದ್ರೆ ಘಟ ಘಟ ಅಂತ ಕುಡಿದ್ಬಿಡುವೆ, ಅದು ತಣ್ಣಗೆ ಮಾಡಿಕೊಂಡು. ಈಗ ಹಂಗಿಲ್ಲ, ಬಿಗ್ ಅಪೋಸಿಟ್ ಆಗ್ಬಿಟ್ಟಿದ್ದೀನಿ, ಅದನ್ನ ಬಿಟ್ಟಿರೋಕ್ಕಾಗಲ್ಲ. ಕಾಫಿ ಟೀ ಇರಲೇಬೇಕು. ಅದರಲ್ಲೂ ತಿಂಡಿ ಆಗಿದ ತಕ್ಷಣ, ಊಟ ಆಗಿದ ತಕ್ಷಣ ಇದ್ದರೆ ಈಗಂತೂ coffee tea coffee tea coffee ಕುಡಿ, ಸಾರಿ ಟೀ ಕುಡಿತಾ ಇದ್ದೀನಿ. ಬಿಸಿ ಬಿಸಿ ಇದೆ, ಚೆನ್ನಾಗಿ ಮಾಡ್ತಾರೆ ಟೀನ, ತುಂಬ ಚೆನ್ನಾಗಿದೆ ನೋಡಿ. ಟೀ ಒಂದು ಸಿಪ್ ಕುಡಿತಾ ಇದ್ದಂಗೆನೆ ಮೈಂಡ್ ಒಂಥರ ರೀಫ್ರೆಶ್ ಆದಂಗೆ ಅನಿಸುತ್ತೆ. ಅದು ಅಭ್ಯಾಸ, ಅದು ಇದ್ರ ರುಚಿ ಟೀ ಕುಡಿಯೋರಿಗೆ ಗೊತ್ತು, ನಿಜ ಅಲ್ವಾ? ಈಗ ಬಂದ ಏನೋ ತಂದವ್ ನನಗೆ.
ಏನ್ರಿ?
ಏನು ತಂದೆ ಪ್ರೀತಾ?
ಬರ್ಗರ್.
ಹಾ, ಬರ್ಗರು ನೀ ತಿಂದ?
ಬರ್ಗರ್.
ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ಯಾ?
ನೀವು ಹಚ್ಕೊಡಲ್ವಲ್ಲ.
ಆ ನಿಜ ಹೇಳು ಪ್ರೀತು, ಸುಳ್ಳು ಹೇಳ್ಬೇಡ ಪ್ರೀತಾ.
ನೀವು ಕೆಲವು ದಿನ ಹಚ್ಕೊಡಿ ಅಂದ್ರೂ ಹಚ್ಕೊಡ್ತಿಲ್ಲ.
ತೆಗಿ ತೆಗಿ, ಇನ್ನ ತೆಗಿ, ಇನ್ನ ತೆಗಿ, ಇನ್ನ ತೆಗಿ, ಕೈ ಒಳಗಡೆ ಹಾಕು. ಕೆಲವೊಂದಿನ
ನೀವೆಲ್ಲ ಹಚ್ಕೊಡ್ತೀರಾ?
ಅಲ್ಲೋ ಏನೇ ಇಂಥ ಮಾತಾಡ್ಬಿಟ್ಟೆ ಪ್ರೀತಾ. ನೋಡಿ ಹಿಂಗೆ ಮಕ್ಕಳು ಮಾಡಿಕೊಟ್ರು ಹಚ್ಕೊಟ್ರು 3 ಜನಕ್ಕೂ ಹೋದ್ವಾರ ಹಚ್ಚಿದೀನಿ ಭಾನುವಾರ. ಏನಪ್ಪ ಇದು?
Burger.
Burger burger evening snacks ಕೊಟ್ಟು ಕಳ್ಸೋಣ ನನ್ನ ಮಗಳು. ಕುಳ್ಳಮ್ಮನ ಇಲ್ಲ ನೀನ? ಮೋಸ್ಟ್ಲಿ ಯಾರು ಮಾಡಿರ್ತಾರೆ? ಕುಳ್ಳಮ್ಮನ ಪ್ಲಾನ್ ಜಾಸ್ತಿ ಇದೆಲ್ಲ. ಅದೇ ಬ್ರೆಡ್ಡು ಬ್ರೆಡ್ಡು ಅನ್ನೋದು ಜಾಸ್ತಿ ಅದೇ. ಇವತ್ತೇನೋ ಬರ್ಗರ್ ಬರ್ಗರ್. ಎಗ್ಗೆಲ್ಲ ಹಾಕೋರಲ್ಲಪ್ಪಿ, ಎಗ್ಗಲ್ವಪ್ಪಿ ಇದು?
ಏಯ್,
ಮತ್ತೆ ಇದೇನಿದು? ಹಾಲು. ಹಾಂ, ನಾನು ಇಂಥವೆಲ್ಲ ಜಾಸ್ತಿ ತಿನ್ನಕ್ಕೆ ಹೋಗಲ್ಲ. ಫಸ್ಟ್ ಟೈಮ್ ಇದು ಅಲ್ಲಪ್ಪ ಇದು. ಎಲ್ಲ ಚಂದ್ರಪಟ್ಟಣದಲ್ಲಿ 5 ವರ್ಷದ ಕೆಳಗಡೆ ಬರ್ಗರ್ ತಿಂದಿದ್ದೆ ಅಷ್ಟೇ. ನೀನೊಂದ್ಸರಿ ಟೇಸ್ಟ್ ನೋಡು.
ತಿನ್ನು ತಿನ್ನು, ತಿಂದೆ ತಿಂದೆ ತಿಂದೆ.
ಒಂದು ತುತ್ತು ಕಚ್ಚು, ಒಂದು ಕಚ್ಚು ತಿನ್ನು.
ಹ್ಞೂ, ತಿನ್ನು ತಿನ್ನು.
ಹಿಂಗ್ ಬಾಯಿಗೆ ಹಾಕೊಳ್ಳೋದೇ ಹಿಂಸೆ ಇವೆಲ್ಲಾನು. ನೀನ್ ಕಚ್ಚು ನೋಡೋಣ, ನೀನೆಷ್ಟು ತಿಂತೀಯ ಅಂತ. ಇದು ನಾನ್ ಕಚ್ಚಿರೋದು, ಇದು ಅವ್ನ್ ಕಚ್ಚಿರೋದು. ಚೆನ್ನಾಯ್ತಲ್ಲ ಅಪ್ಪಿ? ಚೆನ್ನಾಯ್ತು.
ತಿನ್ನೇನೋ ಸಾಕು.
ಹೌದು. ಅವ್ರಿಗೆ 10 ರುಪೀಸ್ ಕೊಡು.
ಬಿಡು, ಆಯ್ತು.
ಹಾಯ್, ಚೆನ್ನಾಗಿ ಕಾಣಿಸ್ತಿದ್ದೀರಾ ಇವಾಗ.
Thank you ಅಕ್ಕ, thank you ಅಕ್ಕ.
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಮ್ಗೆ ಆಶೀರ್ವಾದ ಮಾಡ್ತಾರಪ್ಪ ಇವರು ಶನಿ ಶನಿವಾರ ಬಂದು. ನೀವು ಕಾಣಿಸ್ತಾ ಇದ್ದೀರಾ ಈಗ.
ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಪ್ಪ, thank you.
ಅಮ್ಮ, ನಾವು ಕಾಫಿ.
ಕಾಫಿ ಆಯ್ತಪ್ಪ, ನಿಮ್ದು?
ಯಾರು ಮಾತಾಡ್ತವ್ರೆ?
ಯಾರಿಲ್ಲ, ವಿಡಿಯೋ.
ಓ.
Thanks ಅಪ್ಪ, ಬಾಯ್. ಹಾಂ, ಪಾಪ ಅವ್ರ ಜೀವನ ಎಷ್ಟು ಕಷ್ಟ ಗೊತ್ತಾ? ಪ್ರತಿ ಶನಿ ಶನಿವಾರ ಬರ್ತಾರೆ, ಬ್ಲೆಸ್ ಮಾಡ್ಬಿಟ್ಟು ಹೋಗ್ತಾರೆ. ನಮ್ಮ ಕೈಲಿ ಆದಷ್ಟು ನಾವು ಕೊಡೋದಷ್ಟೆ. ಒಳ್ಳೆಯಮ್ಮ ಪಾಪ ಅಲ್ಲ ಪ್ರೀತ?
ಹ್ಮ್.
ಚಂದ ಅವ್ರು ಬಂದರೆ ಅಂತಾರಂದ್ರೆ ಪಾಪ ಬೇಜಾರಾಗತ್ತೆ. ಪ್ರೀತಿ, ಏನು ಮಾಡ್ತಿದ್ದೀನಿ ನಾನು? ಅಲ್ಲ ಕಣೋ ಪ್ರೀತಾ, ನೀನೇ ಮಾಡ್ಬಿಟ್ಟು ಅವರಿಬ್ರು ಮಾಡಿರೋದು ಅಂತ ಸುಳ್ಳು ಹೇಳ್ತೀಯಾ? ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಬಂದಾನೆ ಅಂತ.
ನೋಡು, ಯಾರು ಮಾಡಿರ್ತಾರಂತ ಕಂಡುಹಿಡಿಯಕ್ಕಾಗಲ್ಲ ನಿಂಗೆ.
ನನಗೆ ಗೊತ್ತಾ ಪ್ರೀತಾ ಯಾರು ಮಾಡಿರ್ತಾರೆ ಅಂತ?
ಏನ್ ಟೇಸ್ಟ್ ಗೊತ್ತಾಗಲ್ವಾ ನಿಂಗೆ? ಉಪ್ಪು ಖಾರ ಗೊತ್ತಾಗಲ್ವಾ?
ಈಗ ನೀವೇ ಹೇಳಿ, ನನಗೆ ಗೊತ್ತ.
ಉಪ್ಪು ಖಾರ ಯಾರು ಜಾಸ್ತಿ ಹಾಕೋದು?
ಉಪ್ಪು ಖಾರ ಜಾಸ್ತಿ ಆಗ್ತಾರೆ ಅಂತಲ್ಲ, ಒಟ್ಟಿನಲ್ಲಿ ಅವರು ಮಾಡ್ತಾರೆ, ಚೆನ್ನಾಗಿ ಮಾಡೋನೆ.
ಹ್ಮ್.
ವೆರಿ ಗುಡ್ ಮಗ್ನೆ. ಹಿಂಗೆ ದಿನ ಏನಾದ್ರು ತಂದ್ಕೊಟ್ರೆ ನಮ್ಗೊಂಥರ ಖುಷಿ ಆಗುತ್ತೆ.
ಬೇಡ ಅನ್ನೋಳು ನೀನೆ, ಬೇಕು ಅನ್ನೋಳು ನೀನೆ.
ತಿನ್ನಕ್ಕಾಗಲ್ಲ ಈಗಲೂ ಗ್ಯಾಸ್ಟ್ರಿಕ್. 2 ಟೈಮ್ ಕಾಫಿ ಕುಡಿದ್ಬಿಟ್ಟೆ ಪ್ರೀತು ಅಂತೂ. ಊಟ ಮಾಡಿದ್ಮೇಲೆ, ತಿಂಡಿ ತಿಂದ್ಮೇಲೆ ಟೀ ಕುಡಿದ್ಬಿಟ್ಟೆ, ಅದಕ್ಕೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿದೆ. ತಗೋ.
ಸಾಕು.
ಎಲ್ರಿಗೂ ಒಂದೊಂದು ಕೊಟ್ಟಾ?
ಹ್ಞೂ, ಇನ್ನೇನು ಒಂದೊಂದು ಅರ್ಧ ಅರ್ಧ ಕೊಡ್ತಾರ. ಅಪ್ಪಗೊಂದು ಮಾಡಿಲ್ಲ.
ನೀವು ಅಪ್ಪಂಗೆ ಮಾಡಿಟ್ಟಿದ್ಯಾ? ಪ್ರೀತಿ, ನೀನು ರೋಸ್ಟ್ ಮಾಡಂಗಿಲ್ವಾ?
ಏ.
ಇದನ್ನ ಫ್ರೈ ಮಾಡಂಗಿಲ್ವಾ? ಬೇಯಿಸಂಗಿಲ್ವಾ? ಎಣ್ಣೆನ ಸ್ವಲ್ಪ ಫ್ರೈ ಮಾಡ್ಕೊಳಂಗಿಲ್ವಾ?
ಏಯ್, ಅದು ಕ್ರಿಸ್ಪಿ ಇದಾಗ್ಬಿಡುತ್ತೆ.
ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಬೇಕು ಪ್ರೀತ, ಚೆನ್ನಾಗಿರುತ್ತೆ.
ಹಾಕಿದಿರಲಿ.
ಹಸಿ ಮೆಣಸಿನ್ಕಾಯಿನ ಫ್ರೈ ಮಾಡ್ಬಿಟ್ಟು.
ಏಯ್, ಅದು ವಡಾಪಾವ್ ಆಗುತ್ತೆ.
ಹ್ಞೂ, ಅದು ಚೆನ್ನಾಗಿ. ನಾನು ವಡಾಪಾವೇ ತಿಂದಿರೋದು, ಈ ಥರ ತಿಂದಿಲ್ಲ.
ಬರ್ಗರ್ ಆಗಲ್ಲ.
ಇದೇನಿದು ಬರ್ಗರಾ? ಅದು ವಡಾಪಾವಾ?
ಯಾವುದು?
ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸು?
ಎರಡು ಒಂದೇ ಟೇಸ್ಟು.
ಹ್ಞೂ,
ಅದು ಬೋಂಡದ ಕರ್ರಿ ಮಾಡ್ಕೊಡ್ತಾರೆ, ಇದನ್ನ ಸುಮ್ಮನೆ ಅದರ ಮೇಲೆ ಬೇಯಿಸ್ತಾರೆ.
ಅದು ಆಲೂ ಬೋಂಡ ಹಾಕ್ತಾರೆ.
ಹ್ಮ್, ಸರಿ.
ಈವ್ನಿಂಗ್ ಈ ಥರದ್ದು ಒಂದು ತಿನ್ಕೊಂಬಿಟ್ರೆ ರಾತ್ರಿ 12 ಗಂಟೆ ತನಕನೂ ಹೊಟ್ಟೆ ತುಂಬ್ದಂಗಿರುತ್ತೆ. ಪ್ರೀತು, ನಾಳೆ ಒಂದು ಚಾಲೆಂಜು ಕಣೋ. ಏನು ಮಾಡ್ತಾ ಇದ್ದೀರಾ ಮೇಡಮ್? ಹಾಂ, ಇವ್ರೇನು ನಿದ್ರೆ ಹೋಗ್ಬಿಟ್ಟವ್ರಾ ನಿಜವಾಗ್ಲೂ? ಆಯಿತು ಬಿಡಿ, ನಿಮ್ಮನ್ನು ತೋರಿಸಲ್ಲ.
ಹಲೋ ಕಳ್ಳಿ ಮೇಡಮ್, ಹ್ಞೂ ಅಡುಗೆನೂ ಮಾಡಿಲ್ದಿರೆ ನಾನು ಬರೋ ತನಕನೂ ವೆಯ್ಟ್ ಮಾಡ್ತಾ ಇದೆಯಲ್ಲ, ಏನಂತ ಸಿಟ್ಟು ನನ್ನ ಮೇಲೆ? ಹಾಂ, ಇವಾಗ ಅಡುಗೆ ಮಾಡ್ಬೇಕು ನಾನು ನೋಡಿ, ಅದಕ್ಕೆ ಕಾಲು ಗಂಟೆ ಮುಂಚೆ ಬಂದಿದ್ದೀನಿ. ಕಾಲು ಗಂಟೆ ಮುಂಚೆ 11:45ಕ್ಕೆ ಬಂದಿದ್ದೀನಿ.
ಅಯ್ಯೋ,
ನಿಮಗೆ ಕೊಡೋ ತನಕ
1 ಗಂಟೆ.
12:30 ಆಗುತ್ತೆ.
1 ಗಂಟೆ.
ಯಾಕೆ 1 ಗಂಟೆ ಆಗುತ್ತೆ? ಚಾಲೆಂಜು ನೋಡಿ ಟೈಮ್ ಇದೆಷ್ಟು, 20 ನಿಮಿಷ ಫಾಸ್ಟಾ?
ಟೈಮ್ ಎಷ್ಟು ತೋರಿಸ್ತಿದೆ ಅದರಲ್ಲಿ?
12 ಹೆಚ್ಚು ಕಮ್ಮಿ 12:07,
11:51 ಕರೆಕ್ಟಾಗಿ.
11:51, 11:50 ಅಂತಲೇ ಅಂದ್ಕೊಳ್ಳಿ. ಆಯಿತು.
ಹೋಗಿ ಫ್ರೆಶ್ ಅಪ್ ಆಗಿ ಫಸ್ಟು.
ನೈಟಿ ನನಗೆ ಎತ್ತಿಟ್ಟಿದ್ದೀರಾ?
ಅಲ್ಲೇ ಇದೆ.
ಏಯ್ ಒದ್ದೆದಿಟ್ರೆ ನನಗೆ ಹಾಕೊಳಕ್ಕಾಗಲ್ಲ.
ಒದ್ದೆ ಇದೆಯಾ?
ಹ್ಞೂ ಮತ್ತೆ ನೋಡಿ, ಮತ್ತೆ ಮೊದಲೇ ಚಳಿಲಿ ಬಂದಿರ್ತೀನಿ, 12 ಗಂಟೆ ರಾತ್ರಿಲಿ ಬಂದಿರ್ತೀನಿ, ಅದ್ರಲ್ಲಿ ಮತ್ತೆ ಒದ್ದೆದು ಕೊಟ್ರೆ
ನಾನು ಇಟ್ಟಿಲ್ಲ. ಏ, ನಾನು ಇಟ್ಟಿಲ್ಲಮ್ಮ.
ಇದೊಂಚೂರು ಒಣಗೈತೆ, ಬಟ್ಟೆಗಳೇ ಒಣಗ್ತಾ ಇಲ್ಲ, ಅದೇ ಬೇಜಾರು. ಆಯ್ತೇನಾ ಪ್ರೀತಿ ನಿಂದು?
ತಗೊಳ್ಳಿ.
ಎಲ್ಲಿ ಕೊಡು.
ಯಾವ್ದು ಬೇಕು ನೋಡ್ ಬನ್ನಿ ಇಲ್ಲಿ. ಆಮೇಲೆ ಅದು ಇದು ಅಂತೀರಾ.
ಹ್ಞೂ ಕೊಡು, ಅದು ಇದು ಅಂತ. ಇಲ್ಲಿ ಇದನ್ನ ಇಟ್ಟವ್ರನಿ, ಯಾವುದೊಂದು ಐದನ್ನೇ ಕೊಡಮ್ಮ, ಹಳೇದನ್ನೇ ಸದ್ಯಕ್ಕೆ.
ಯಾವ್ದು ಬೇಕು? ಇದಾ?
ಬೆಳಗ್ಗೆ ಅದು ಕೊಡು, ಪಿಂಕ್ ಪಿಂಕ್ ಕೊಡು ಇಲ್ಲಿ.
ಇದಾ?
ಪಿಂಕ್ ಈ ಕಡೆ, ಈ ಕಡೆ ಲಾಸ್ಟ್, ಈ ಕಡೆ ಲಾಸ್ಟ್, ಈ ಕಡೆ ಲಾಸ್ಟ್.
ಇದು?
ಕಣ್ ಕಾಣುತ್ತಾ ನೋಡಿ ಪಿಂಕ್. ಅವಳಿಗೆ ಕಣ್ಣೇ ಕಾಣಲ್ಲ ಒಂದೊಂದ್ಸರಿ.
ಹ್ಞೂ, ತಗೊಳ್ಳಿ.
ಕೊಡು. ಅವ್ರು ಏನು ಮಾಡ್ತವ್ರೆ ಮೇಡಮ್ ಅವರು? ಮೇಡಮ್ ಅವ್ರು ಏನು ಮಾಡ್ತವ್ರೆ
ಗೊತ್ತಿಲ್ಲ, ಏನೋ ಮೂವಿ ನೋಡ್ತಾವಳೆ.
ನೋಡಿ. ಓದ್ಕೊಳ್ಳಿ ಅಂದರೆ ಮೂವಿ ನೋಡೋದು.
ಅಮ್ಮ, ಓದ್ಕೊಂಡಿದ್ದೀನಿ, ಸುಮ್ಮನಿರಮ್ಮ.
ಏಯ್ ಸಿಟ್ ಮಾಡಬೇಡ, ಒದ್ಬಿಡ್ತೀನಿ.
ದಬಾಕೊಂಡೋಳು ಅಮ್ಮ, ಸುಮ್ಮನಿರಮ್ಮ ನೀವು. ವ್ಲಾಗ್.
ಹ್ಞೂ
ಏನು?
ಒಂದು ನೀನು ಮೂವಿ ನೋಡ್ತಿದ್ದೀಯ ಅಂತಲ್ಲ,
ಹ್ಞೂ, ಮೂವೀಸ್ ಎಲ್ಲ ಸೀರೀಸ್ ನೋಡ್ತಾ ಇದ್ದೀನಿ ನೆಟ್ಫ್ಲಿಕ್ಸಲ್ಲಿ.
ಅದು ಎರಡು ಒಂದೇನೆ.
ಆದರೆ ಅದು 3 ಅವರ್ಸ್ ಇರಲ್ಲ, ಇದು 44 ಮಿನಿಟ್ಸ್.
ಮೂವಿನೇ ಸೀರೀಸ್ ಮಾಡಿರ್ತಾರೆ. ಓದ್ಬಿಡ್ತೀನಿ ನಿಂಗೆ.
ಬಾಯಿ ಮುಚ್ಕೊಂಡು ಮಾಡು.
ನಮ್ಗೆ ನಾರು ದಡ್ರಾಗ್ಬಿಟ್ಟಿದ್ರೆ ಕಿವಿಗೆ ಹೂ ಮುಡಿಸ್ತಿದ್ರಿ ನಾಯಿಗಳ.
ಅಲ್ವಾ?
ನಿಜವಾಗ್ಲೂ
ದಟ್ಟಿ ಆಗಿರ್ಬೇಕಿತ್ತು ಚೆನ್ನಾಗಿ.
ದೊಡ್ಡ ದೊಡ್ಡ ದಾಸವಾಳ ಎಂಥದ್ದು, ದೊಡ್ಡ ಚೆಂಡು ಹೂ, ಚೆಂಡುನೇ ಮುಡಿಸ್ತಾ ಇದ್ದಿದ್ದು ನೀವು.
ಅದನ್ನೇ ಹೇಳಿ, ದಟ್ಟಿ ಆಗಿರ್ಬೇಕಿತ್ತು ಚೆನ್ನಾಗಿ.
ಹ್ಞೂ ಸರಿ ಬನ್ನಿ, ನಂಗೊಂಚೂರು ಹೆಲ್ಪ್ ಮಾಡಿ. ಈಗ ಫಾಸ್ಟಾಗಿ ಆಗಬೇಕು ಅಂದರೆ ನನ್ನ ಜೊತೆ 5 ನಿಮಿಷ ನಂದು ಫ್ರೆಶ್ ಅಪ್ ಆಗಿ ಬರ್ತೀನಿ.
ಫಸ್ಟ್ ಹೋಗಿ ವಾಶ್ರೂಮ್ಗೆ ಹೋಗಿ ಬರೋ. ಹೋಗಿ ಬರೋ.
Okay bye.
ನಂಗೆ ಹೊಟ್ಟೆ.
ಏನಂದೆ?
ನಂಗೆ ಹೊಟ್ಟೆ ಹಸಿತಿದೆ.
ಹ್ಞೂ, ಬಂದೇ ಇರು ಬೇಗ, ಹೊಟ್ಟೆ ಹಸಿದಿರುತ್ತೆ ಅವಳಿಗೆ. ಟೊಮೊಟೊ ಬಾತ್ ಮಾಡು ಅಂತ ಅಂದಲ್ಲ ನಿಂಗೆ.
ನಂಗೆ ಮಾಡಕ್ ಬರಲ್ಲ ಚೆನ್ನಾಗಿ.
ಮಾಡೋಕ್ಕೆ ಬರಲ್ಲ, ಟೇಸ್ಟ್ ಸರಿಗೆ ಬರಲ್ಲ ಅಂತ ಹೇಳು, ಮಾಡೋಕ್ಕೆ ಬರಲ್ಲ ಅಂತೇನು ಹೇಳ್ಬೇಡ.
ಎರಡು ಒಂದೇ.
ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ ಒನ್ ಟೈಮ್ಗೆ. ನಾಳೆ ಯಾರು ಫಸ್ಟ್ ರೆಡಿ ಆಯ್ತೀರಾ?
ನೀವು.
ಚಾಲೆಂಜು ಆಯಿತು, ನಾನು ರೆಡಿ ಆಗ್ತೀನಿ. ನಾನು ರೆಡಿಯಾಗಿ ಕುತ್ಕೊಳ್ಳೋಕ್ಕಾಗಲ್ಲ, ನಂಗೆ ಸಿಟ್ಟು ಬರುತ್ತೆ, ಬೈಸ್ಕೊತೀರ ಆಮೇಲೆ. ನೀವೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಎಪ್ಸಿ.
ಯಾಕೋ ಅಂದ್ಬಿಡಿ.
ಯಾರು ಫಸ್ಟ್ ರೆಡಿ ಆಯ್ತೀರಾ ನೋಡ್ತೀನಿ ಅಲ್ವಾ? ಓಕೆ, ಬರ್ತೀನಿ ರೆಡಿಯಾಗಿ. ಅಡುಗೆ ಚಾಲೆಂಜ್ ಎಷ್ಟೊತ್ತಿಗೆ ಮಾಡಿಕೊಡ್ತೀನಿ ಅಂತ. ಟೈಮ್ ಎಷ್ಟೊಂದೀಗ?
12:03.
ನಾನು 11:55ಕ್ಕೇನೋ ನೀನು ಹೇಳಿದ್ದು, 57ಕ್ಕೆ ಅಲ್ವಾ? ಈರುಳ್ಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ಪಕ್ಕದಲ್ಲಿ ನೀರು ಇಟ್ಕೊಂಡಿರ್ತೀನಿ, ಇನ್ನೂ ಬೇಗ ಆಗುತ್ತೆ. ಪಕ್ಕದಲ್ಲಿ ನೀರು ಇಟ್ಕೊಂಡ್ರೆ ಇನ್ನೂ ಬೇಗ ಆಗುತ್ತೆ.
ಹ್ಞೂ.
ಅದೇ ಯಾಕೆ 5 ನಿಮಿಷನ ಯಾಕೆ ಬಿಡಕ್ಕೆ ಹೋಗ್ಬೇಕು ಇಷ್ಟು? ಜಾರು ಜಾರು ಎಲ್ಲ ತೊಳೆಯೋಕೆ ಎಲ್ಲ ಈಗ ಹಿಂಗೆ ಮಾಡ್ಕೋಬೇಕಲ್ಲ, ಈಗ ಎಕ್ಸ್ಟ್ರಾ ಕೆಲಸ ಅಲ್ವಾ ನನಗೆ?
ಇದು ಅದೆಲ್ಲ ನನಗೆ ಗೊತ್ತಿಲ್ಲ. ಅಲ್ಲೇ ಜಾರಲ್ಲೇ ಕಾಣಿಸ್ತಾ.
ಮುಚ್ಚಳ ಅದಕ್ಕೆ, ಮುಚ್ಚಳ.
ಬನ್ನಿ, ಹುಡ್ಕೊಡ್ತೀನಿ ಬನ್ನಿ. ಜಾರ್ ಎತ್ಕೊಂಡು ಹಾಕೋ ಬನ್ನಿ, ಮಸಾಲೆ ಹುಡ್ಕೊ.
ನೀನು ಎಷ್ಟೊತ್ತಿಗೆ ಮಾಡ್ಕೊಡ್ತೀಯ? ನೀನು ಚಾಲೆಂಜ್ ಕೊಟ್ಟರೆ ನೀನು ಒಂದಿನ ಚಾಲೆಂಜ್ ಅಕ್ಸೆಪ್ಟ್ ಮಾಡಬೇಕು ನೀನು.
ಏನು ಮಾಡಬೇಕು?
ಏನಾರು ಮಾಡು. ನಿಮಗೆ ಒಟ್ಟಿನಲ್ಲಿ 12:30 ಕೊಡ್ತೀನಿ ಅಂತ ಹೇಳಿದ್ದೆ.
ಅದಂತೂ ಆಗಲ್ಲ ಅಮ್ಮ. ಇನ್ನು 25 ಮಿನಿಟ್ಸ್ ಇದೆ ಕರೆಕ್ಟಾಗಿ.
ಅದೇ ಹರಡಕ್ಕೆ ಬೇಕು.
ಮತ್ತೆ
ಅಂದರೆ ನಾನು ಇಟ್ಟು ಅರ್ಧ ಒಂದು ಅಟ್ಲೀಸ್ಟ್ 40 ಮಿನಿಟ್ಸ್ ಆರ ಕೊಡಬೇಕು. ವಿಷಲ್ ಹಾಕಿಸ್ಬೋದು, ಆದರೆ ಚೆನ್ನಾಗಿರಲ್ಲ. ವಿಷಲ್ ಹಾಕ್ಸೋದ್ರೆ ಬೇಗ ಆಗುತ್ತೆ.
ಬೇಡ.
ಅದೇ ಹರಡಿಸ್ಬೇಕಂದ್ರೆ ಕಷ್ಟ. ದಮ್ ಆದರೆ ದಮ್ ಹಾಕಿದ್ರೆ ಎಲ್ಲ ಎರಡು ಬೇಕು ಅಂದ್ರೆ ಹೆಂಗಾಗತ್ತೆ ಅವ್ವ ಹೇಳು.
ವಿಷಲ್ ಹಾಕ್ಸಿದ್ರೆ ಮೂಲಕ್ಕಿ ಸಿಗಲ್ಲ. ನಿಧಾನ ಅದು.
ಇನ್ನೊಂದು ಚಕ್ರ.
ಅದು ಯೂಸ್ ಮಾಡಿರೋದು, ತುರ್ದಿರೋದದು.
ಹ್ಞೂ, ಅದು ಫ್ರಿಡ್ಜಲ್ಲಿ ಇಟ್ಟಿರುತ್ತಲ್ಲ. ಹ್ಞೂ, ಇರಲಿ ಬಿಡು, ಅದನ್ನೇನು ವೇಸ್ಟ್ ಮಾಡಿ ಬಿಸಾಕಕ್ಕಾಗತ್ತಪ್ಪಿ?
ನಿಧಾನವ ಕೈಗೆ ಬರುತ್ತೆ. ಅಯ್ಯಪ್ಪಾ.
ತೆಗೆಯೋದು ಹಿಂಗೆ ಎಷ್ಟು ಬರುತ್ತೋ ಅಷ್ಟು ತಕ್ಕೊಳ್ಳೋದು. ಅದು ಇನ್ನೊಂದು ಗಟ್ಟಿ ಚಾಕು ಐತೆ, ಅದ್ರಾಗ ತೆಗೆದು ಬೇಗ ಬರುತ್ತೆ. ನಾಳೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ?
ಕೈ.
ಬೇಗ ಬೇಗ ಹೇಳಿ ಮತ್ತೆ, ಬೇಗ ಬೇಗ. ಯಾರು ಫಸ್ಟ್ ರೆಡಿ ಆಯ್ತಾರೆ ಅಂತ ಚಾಲೆಂಜ್ ಅಪ್ಪಿ.
9 ಗಂಟೆ.
ಅಕ್ಕ, ಬೆಳಗ್ಗೆ ಟ್ರೈನು, ಸುಮ್ಮನೆ ಆಮೇಲೆ ಇದು ಮಾಡಬೇಡ.
ಹಂಗಿದ್ರೆ 4 ಗಂಟೆಗೆ ಎದ್ದೇಳ್ಬೇಕು ಅಮ್ಮ.
ಹ್ಞೂ, 4 ಗಂಟೆಗೆ ಎದ್ದು ರೆಡಿಯಾಗಿ ಅಂತಲೇ ಹೇಳ್ತಾ ಇರೋದು.
ಅಪರೂಪಕ್ಕೊಂದ್ಸರಿ ರೆಡಿ ಆಗಕ್ಕಾಗಲ್ವಾ? ಹಾಂ,
ಅಷ್ಟು ಬೇಗ ಎದ್ರೆ ಫ್ರೆಶ್ನೆಸ್ ಇರಲ್ಲ, ಮುಖ ಎಲ್ಲ ಊದುತ್ಕೊಂಡು ಹಂಗಿರುತ್ತೆ.
ಯಾರು ಹೇಳಿದ್ ನಿಂಗೆ? ಹ್ಞೂ, ಊದ್ಕೊಂಡಾಗಿರುತ್ತೆ. ಊದಲ್ಲ, ಬೆಳಗ್ಗೆನೆ ಎದ್ದೇಳ್ಬೇಕಲ್ಲ, ಇನ್ನೂ ಫ್ರೆಶ್ನೆಸ್ ಅದು ಗೊತ್ತಾ ನಿಂಗೆ? ಮುಳ್ಳಕ್ಕಿ ತಿನ್ಬೇಕಂತ ಯಾವಾಗಲೂ ಹಿಂಗೆ ಮುಳ್ಳಕ್ಕಿ ಮುಳ್ಳಕ್ಕಿ ಅಂತ ತಿನ್ನೋದಿಲ್ಲ. ಬೇಗ ಬೇಗ ಬಾ ಮತ್ತೆ.
ಅದೇ ಟೇಸ್ಟು.
ಆಯಿತು, ತಗೊಳ್ಳಿ ತಗೊಳ್ಳಿ, ಇಟ್ಕೋ ಇಟ್ಕೋ.
ತಿರುಗಿಸಿ ಇನ್ನೊಂದು.
ತಿರುಗಿಸಿದೀನಿ ಕಣಂತ ಇಟ್ಕೊಳವ, ತಿರುಗಿಸ್ತಾನೆ ಹಾಕ್ಬಿಡ್ತಾರಾ? ಇಟ್ಕೋ. ಕೈ ಕೈ ಹುಷಾರಪ್ಪಿ, ಬಿಸಿ ಬಿಸಿ.
ಚೂರು ಚೂರು. ಇದು ನನ್ನ ಸೈಜಲ್ಲಿದೆ.
ಹ್ಞೂ, ಎಲ್ಲ ಸಣ್ಣ ಸಣ್ಣದಪ್ಪಿ. ಸೌತೆಕಾಯಿ ನೋಡು ಇಲ್ಲಿ, ಸೌತೆಕಾಯಿ, ಈರುಳ್ಳಿ, ಚಟ್ನಿ ಚಟ್ನಿ ಚಟ್ನಿ
ತೆಗಿಯಮ್ಮ ತೆಗಿಯಮ್ಮ.
ಆಗಲ್ವಾ? ಸರಿ, ಬಟ್ ಆದರೆ ಮಾಡ್ಬೋದು.
ಮೆಣಸಿನ್ಕಾಯಿ
ನಿಕ್ಕೋ ನೆಕ್ಕೋ ನೆಕ್ಕೋ,
ಸಿ ಬೇಕಾ?
ಎಂತ ಬೇಡ ಸರ್. ನಾಳೆ ಏನು ಗೊತ್ತಾ ಸರ್? ನಾಳೆ ಎಷ್ಟು ಗಂಟೆಗೆ ರೆಡಿ ಆಯ್ತೀರಾ ಸರ್ ನೀವು? ಪ್ರೀತಮ್ ಸರ್, ಯಾಕಮ್ಮ ಏನನ್ನು ಹೇಳ್ತಾ ಇದೆಯಾ? ಯಾಕೆ ಕೂತ್ಕೊಂಡಿದ್ದೀಯ ಪಿತಾ? ಪ್ರೀತಾ ಕೂತ್ಕೊಂಡಿದ್ಯಲ್ಲ ಯಾಕೆ?
ನೀವೇನೋ ಮಾಡಿರ್ತೀರಿ.
ನಾನಾ ಪ್ರೀತು ನಾನೇನೋ ಮಾಡೋದ್ನವ?
ಅಮ್ಮ ಕಸೂರಿ ಮೇಥಿ ಹಾಕಿದ್ರಾ?
ಎಂಥದಿಲ್ಲ. ಚೆನ್ನಾಯ್ತಾ?
ಓಕೆ ಓಕೆ, ನಾನು ಮಾಡಷ್ಟೇನಿಲ್ಲ.
ಆಯಿತು, ಡನ್. ಹಂಗಿದ್ರೆ ಚೆನ್ನಾಗೈತೆ ಅಂತಲೇ ಅರ್ಥ. ಕಾಲು ಸಖತ್ ನೋತೈತೆ ನನಗೆ.
ಸಾಕ್ಸ್ ಹಾಕೊಳ್ಳಿ, ಸಾಕ್ಸ್ ತಂದಿದ್ದೀರಾ?
ಸಾಕ್ಸದು ವಾಶ್ ಮಾಡಿಲ್ಲ, ವಾಶ್ ಮಾಡಬೇಕು. ನೀ ತಿನ್ನವಾ?
ಮಾಡ್ಬೇಕಲ್ಲ.
ನೀ ತಿಂತೀಯಲ್ಲ? ತಿನ್ನಲ್ವ ನೀನು? ಮುಳ್ಳಕ್ಕಿ ಮುಳ್ಳಕ್ಕಿ ರಾಣಿ, ಮುಳ್ಳಕ್ಕಿ ರಾಣಿ ಅಂತ ಕರಿತೀನಿ ನಾನು. ಕ್ಯಾಪ್ಷನಲ್ಲಿ ನಾನು ಮುಳ್ಳಕ್ಕಿ ರಾಣಿ ಅಂತ ಹಾಕ್ತೀನಿ.
ಖಾರ ಸಾಕು, ಕರೆಕ್ಟಾಗಿದೆ.
ಮತ್ತು ಎಷ್ಟು ಮಾತಾಡ್ತೀಯ ಅಪ್ಪಿ, ಎಷ್ಟು ಮಾತಾಡಿದೆ ನೀನು ಖಾರ ಕಮ್ಮಿ ಹಾಕಿರೋದಕ್ಕೆ? ನನಗೆ ಗೊತ್ತಿಲ್ವಾ?
ನಾನು ಏನು ಮಾತಾಡಿದೆ? ಖಾರ ಕಮ್ಮಿ ಆಗಿದೆ ಅಂತ ಹೇಳ್ದಷ್ಟು.
ಈಗ ಕರೆಕ್ಟ್ ಆಯಿತಾ? ನಮ್ಮ ಮಾತೇ ಕೇಳಲ್ವಲ್ಲ, ಅದಕ್ಕೆ ನನ್ನ ಮಾತು ಕೇಳು ಅನ್ನೋದು. ಖಾರ ಬೇಕು, ಖಾರ ಜಾಸ್ತಿ ಬೇಕು ಅಂತಾಳೆ, ಖಾರನೇ ಮಾಡಿಕೊಟ್ಟಿದ್ದೀನಿ. ನಮ್ಮ ಪ್ರೀತಣ್ಣಗೆ ಲಿಮಿಟೆಡ್ ಖಾರ ಅಲ್ಲ ಪ್ರೀತ? ಜಾಸ್ತಿ ಇಲ್ಲ, ಕಮ್ಮಿನೇ ಇದೆ.
ಖಾರ ಜಾಸ್ತಿ ಏನಿಲ್ಲ, ಕರೆಕ್ಟಾಗಿದೆ ಅಂತ ಹೇಳ್ತಿರ್ತು.
ಸಾಕು ಅಂದಿಲ್ಲ, ಸಾಕು ಇಷ್ಟೊತ್ತಲ್ಲಿ ಖಾರ. ಈಗಿರೋ ಸಿಟ್ಟು ಕೋಪನೇ ಸಾಕು ಎಲ್ರಿಗೂ. ಈಗಲೇ ಮೂಗುನ್ ತುದಿಲೇ ಎಲ್ರಿಗೂ ಐತೆ, ಒಬ್ರಿಗಲ್ಲ ಮನೆ ಮಂದಿಗೆಲ್ಲ ಐತೆ ಅಲ್ವಾ?
ಎಷ್ಟಾದರೂ ನಿಮ್ಮ ರಕ್ತ ಅಲ್ವಾ, ಅದಕ್ಕೆ.
ನನ್ನ ರಕ್ತ ಅಂದಮೇಲೆ ಸಿಟ್ಟು ಕೋಪ ಇಲ್ದೇ ಇರುತ್ತೆ ಅಲ್ವಾ ಪ್ರೀತು?
ಹೇಳು ಅನಿ, ಹೇಳ್ಬೇಕು ಅನಿ, ಮಾತಾಡ್ಬೇಕಾರೆ ಕರೆಕ್ಟಾಗಿ ಸ್ಪಷ್ಟವಾಗಿ ಹೇಳು.
ನಾನು ನಿಮ್ಗೆ ಹೇಳ್ತಿರೋದು, ನೀವು ಅದನ್ನ ಯಾಕೆ ವಿಡಿಯೋ ಮಾಡ್ತೀರಾ? ನಡೀರಿ.
ಹೇಳು ಹೇಳು, ಏನಂತ ಹೇಳ್ದೆ ಹೇಳು. ನಂಗೆ ಕಾಲು ನೋವುತ್ತೆ ಹೇಳು.
ಏನಿಲ್ಲ ನಡೀರಿ. ಏನಕ್ಕೆ ಜಗಳ ಮಾಡ್ಕೊಂಡು ಮಾಡ್ಕೊಂಡು ಇರ್ತೀರಿ ಯಾವಾಗ್ಲೂ ಎಲ್ರ ಹತ್ರನೂ?
ಯಾರಾದರೂ ಜಗಳ ಮಾಡಿದೆ?
ಈಗ ಅವನ ಹತ್ರ ಏನಕ್ಕೆ ಜಗಳ ಮಾಡಿದ್ದೀರಾ?
ಅವನು ಸುಮ್ಮ ಸುಮ್ಮನೆ ಜಗಳ ಮಾಡ್ತೀನಿ. ನನ್ನ ಮಗ ನಾನು ಬೈಕಂತೀನಿ, ನನ್ನ ಹಕ್ಕಿಲ್ವಾ? ನಾನು ಜಗಳ ಮಾಡೋದು ನನ್ನ ಮಕ್ಕಳ ಜೊತೆ ಜಗಳ ಮಾಡೋಕ್ಕೆ ನನಗೆ ಹಕ್ಕಿಲ್ವಾ?
ಇಲ್ಲಿಗೊಂದು ಸ್ಕ್ರೀನ್ ಆದರೂ ಹಾಕಿದ್ರಾಗಲ್ವಾ? ಈಗ ಒಳ್ಳೆ ಬರೀ ಬೈಯೋದು ಬೈಯೋದು ಬೈಯೋದು.
ಐತೆ, ನೀವು ಹಾಕಿಲ್ಲ. ಸುಮ್ಮ ಸುಮ್ಮನೆ ಬೈಯಕ್ಕೆ ನಂಗೆ ಹುಚ್ಚ, ಅದಕ್ಕೆ ಇರುತ್ತೆ ಕಾರಣಗಳು, ಅದಕ್ಕೆ ಬೈಯೋದು, ಸುಮ್ಮ ಸುಮ್ಮನೆ ಬೈಯಲ್ಲ. ಅಯ್ಯೋ ಎಷ್ಟೊತ್ತರಳುತ್ತೆ ನೀ, ಕಾಲು ಗಂಟೆ ಆಗೋಯ್ತಲ್ಲಮ್ಮ.
ಆಗಿದೆ ಆಗಿದೆ.
ಹ್ಞೂ ಬಾ, ನಮ್ಮ ಟೊಮೊಟೊ ಬಾತ್ ರೆಡಿ. ಏನಕ್ಕೆ ಅಷ್ಟೊಂದು ಮುಕ್ಕರ್ಕೊಂಡು ತಿರುಗಿಸ್ತಿದ್ಯಾ ನೀ?
ಅದು ಸೀದಿರೋದೆಲ್ಲ ತೆಗಿತಾರೆ ಕೆಳಗೆ.
ಅಯ್ಯಪ್ಪ ದೇವರೇ,
ಅಮ್ಮ ಸುಮ್ಮನೆ ಇರಮ್ಮ, ಎಷ್ಟು ಆಡ್ಕೋತೀರಾ?
ಕರ್ಮ. ಈಗ ನೀನು
ಆಯ್ತು, ಹಾಕೊಡಿ ಬನ್ನಿ ಈಗ.
ಬನ್ನಿ ಬನ್ನಿ ಈಗ ಬಂದ್ರೋ. ನಮ್ಮ ಮನೇಲಿ ಕರೆದು ಕರೆದು ಸಾಕಾಗೋದು.
ನೀವು ಹಾಕ್ಬಿಟ್ಟು ಹೋಗಿ.
ಏ ಎಷ್ಟು ಸರಿ ಕರೀತಾರಮ್ಮ? ಈಗ ನೋಡು, 3 ಸರಿ ಬರೋ ಟೈಮ್ಗೆನೆ ಕರೆದೆ.
ಒಂದ್ಸಲ ಕರೀರಿ, ಬರಲಿಲ್ಲ ಅಂದರೆ ಹಾಕಿಡಿ, ಬಂದು ಎತ್ಕೊಂಡು ಹೋಗ್ತಾರೆ ಅಷ್ಟೆ.
ನಮ್ಮ ಮನೇಲಿ ಯಾವಾಗಲೂ ಹಂಗೇನೆ. ತಾಪಿತ ಬಿಸಿ ಬಿಸಿಯಾಗಿ ತಿನ್ ಬನ್ರು ಅಂದ್ರೆ ನಿಮಗೆ ತಡಿ. ಇದು ನಿಮ್ಮ ಅಪ್ಪನ ಎಪ್ಸ.
ಆ ಶೆಲ್ಫೇ ನಮ್ಗೆ ಹೆಂಗೆ ಕಾಣಿಸ್ತಿದೆ?
ಏ ಟೈಮ್ ಎಷ್ಟನಿ? ಟೈಮ್ ಎಷ್ಟನಿ?
12:47.
ಪರವಾಗಿಲ್ಲ, ನೀ ನಾನು ಮಾಡೋಕೆ ಶುರು ಮಾಡ್ದಾಗಲೇ ಹೆಚ್ಚು ಕಮ್ಮಿ
ಬಾ ಊಟ
ಅರ್ಧ ಗಂಟೆಗೆಲ್ಲ ಮಾಡಿಲ್ಲ ನಾನು, ಹೆಚ್ಚು ಕಮ್ಮಿ 40 ನಿಮಿಷನೂ ಆಗಿಲ್ಲ.
ಉಪ್ಪ
ನಂಗೆ ಸಾಕು, ನಂಗೆ ಬೇಡ,
ಹಾಕ್ಬಿಡ್ಲಾ?
ನಂಗೆ ಅದು ಬೇಡ, ಬೇರೆ ತಟ್ಟೆ ಕೊಡಿ ಅಷ್ಟೆ.
ತಡವಾ ಮಚಿನಿ, ಒಂಚೂರು ದಾರಿ ಕೊಡು. ಚಟ್ನಿ ಚಟ್ನಿ ಪಿತ. ಪ್ರಿಯಾ ಪ್ರಿಯಾ,
ಅವ್ರು ನಿಮಗೆ ಕನ್ನಡ ಅರ್ಥ ಆಗಲ್ಲ ಅಮ್ಮ ಹೇಳೋದು, ನಿಮಗೆ ಅರ್ಥ ಆಗಲ್ಲ.
ಹ್ಞೂ ನೋಡು, ಎಷ್ಟು ಸರಿ ಕರೀಲಿ, ನನಗೂ ಬೇಜಾರಾಗತ್ತೆ.
ಬಂದು ಎತ್ಕೊಂಡು ಹೋಗ್ತಾರೆ, ಬೇಕಾದರೆ ಹೊಟ್ಟೆ ಹಸಿದ್ರೆ ಬಂದು ತಿಂತಾರೆ, ಹಾಕಿ ಸಾಕು. ಒಂದ್ಸಲ ಕರಿಬೇಕು, ಸುಮ್ಮನಾಗಬೇಕು.
ನಂಗೆ ಕರ್ದೆ ಬೇಜಾರು ನನಗೆ ನಿಜವಾಗ್ಲೂ. ಲಾಸ್ಟ್ ಲಾಸ್ಟ್ ನೋಡು, ಕರೆಕ್ಟಾಗೈತೆ ಇವತ್ತು.
ನನಗೆ ಕಡಿಮೆ ಇರೋದು ಕೊಡಿ.
ಏ ಸುಮ್ಮನೆ ತಿನ್ನೋಗಮ್ಮ, ಎಷ್ಟು ಮಾಡಬೇಡಿ, ನಾಳೆಗೇನು ಉಳಿಸ್ಬೇಡಿ, ಒಂದು ಚೂರು ಇಡ್ತೀನಿ ಅಷ್ಟೇ.
ನನಗೆ
ಸುಮ್ಮನೆ ತಿನ್ನೋಗಲ್ಲ.
ಹ್ಞೂ ತಗೊಂತಿಲ್ವಾ?
ನಡಿಯವ, ಏನು ಬೇಕವ ನಿಮ್ಗೀಗ?
ಬನ್ನಿ ಈಗ. ಅಲ್ಲ, ಅದನ್ನ ಯಾಕೆ ಮುಚ್ಚಿಟ್ರಿ?
ಅಲ್ಲ, ಅದೊಂದು ಚೂರು ಇಟ್ಟಿದ್ದೀನಿ, ಇಷ್ಟೇ ಇಷ್ಟು ಇಟ್ಟಿದ್ದೀನಿ, ಯಾಕೆ ಗೊತ್ತಾ? ಖಾಲಿ ಮಾಡಬಾರ್ದು ಅಂತ ಒಂದು ಚೂರು ಇಡಬೇಕು.
ನಂಗೊಂಚೂರು ಚಟ್ನಿ ಹಾಕಿ ಹಂಗೆ.
ಚಟ್ನಿ, ಕಡಲೆ ಚಟ್ನಿ.
ಅಮ್ಮ ಸ್ಪೂನ್ ಕೊಟ್ರು ಬಗ್ಗಿಸ್ತೀರಲ್ಲಮ್ಮ.
ಬಾ
ಏ ತಗೊಳವ, ಸ್ಪೂನಲ್ಲಿ ಇಷ್ಟಿಷ್ಟೇ ಇಷ್ಟಿಷ್ಟೇ ಆಗೋದಕ್ಕೆ ನಾ ತಗಡೆ.
ನಿಮ್ಮದು
ಇವ್ರಿಗೆ ಏನೇನು ಬೇಕಂತ ಗೊತ್ತಿಲ್ವಲ್ಲ. ಕೆಂಪು ಚಟ್ನಿನೂ ಐತೆ ತಗೋ.
ನೀವು ನಿಮ್ದು ಎತ್ಕೊಂಡು ಬನ್ನಿ ಈಗ.
ಸೌತೆಕಾಯಿ ನೋಡು, ಸೌತೆಕಾಯಿ ನೋಡಿ ಇಲ್ಲಿ ಬರೀ ಇಷ್ಟೇ ಇಷ್ಟಪ್ಪ ಐತೆ.
ಈಗ ನಿಮ್ದು ಎತ್ಕೊಂಬರವ.
ಅಲ್ಲಿ ಹೆಂಗ್ ನಲ್ಲಾಡ್ಕೊಂಡು ಎದ್ದೇಳೋದು?
ಅವೆಲ್ಲ.
ಯಾ, ನೀನು ಸೀರೀಸ್ ಮುಗ್ದಿದ್ರೆ ಬಂದು ತಾವು ಊಟ ಮಾಡ್ಬೋದು. ಟೈಮ್ ಈಗ 12:45ಪ್ಪ, 12:45 ಆಯಿತು. ಎಷ್ಟು ಸರಿ ಕರಿಯೋದು? ಕಿವಿಗೆ ಸಿಗಿಸ್ಕೊಂಬಿಟ್ರೆ ಎಂಥದಪ್ಪಿ ಅದು? ಇಯರ್ಫೋನಾ? ಏನು ಮಾಡ್ತೀರ? ಬಿಸಿ ಬಿಸಿ ಮಳೆ ಬೇರೆ ಬರ್ತೈತೆ.
ಅದನ್ನ ತಗೊಂಡೋಗಿ ನಾಳೆ ನೀವು.
ಹಾಂ,
ನಾನು ಹೇಳಿ ಹೇಳಿ ಸಾಕಾಗೈತೆ, ತಗೊಂಡೋಗಿ ನೀವು.
ತೊಗೊಂಡೋಗ್ತೀನಿ ನಾನು, ಅದಕ್ಕೆ ನಾನು ತೊಗೊಂಡೋಗ್ಬಿಡ್ತೀನಿ ಬಿಡು ನಾನು. ಸುಮ್ಮನೆ ಅದು ಇಟ್ಟಷ್ಟು ಒಳ್ಳೇದು ಅದು.
ಯಾವಾಗಲೂ ಹಂಗೆ ಹೇಳೋದು, ಒಂದಿನದಲ್ಲ.
ಎಷ್ಟೊತ್ತು ಹೋಗ್ಲಿ. ಅನಿ, ನಾನು ಬಂದಾಗ ಅವಳು ಮೂವಿ ನೋಡೋಕೆ ಶುರು ಮಾಡಿದ್ದಾನೆ. ಚಟ್ನಿ ಜೊತೆ ಕಲಸ್ಕೊಂತೀನಿ ಅನಿ, ಚೆನ್ನಾಗುತ್ತೆ. ಚೆನ್ನಾಗಿದೆ, ಚೆನ್ನಾಗಿದಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.